ಸಕ್ಕರೆ ಬಾಳಾಚಾರ್ಯ ರಂಗವೇದಿಕೆಯಲ್ಲಿ ಪ್ರಾರಂಭ ಆಗ್ತಿರ್ತಕ್ಕಂಥ ಈ ಒಂದು ವಿಚಾರ ಸಂಕಿರಣದ ಕಾರ್ಯಕ್ರಮಕ್ಕೆ ಗ್ರಾಮೀಣ ರಂಗಭೂಮಿ ತಿರುಳು ನೋಟ ಎನ್ನುವ ವಿಷಯವನ್ನ ಮಂಡನೆ ಮಾಡಲಿಕ್ಕೆ ಆಗಮಿಸಿರ್ತಕ್ಕಂಥ ಶಿವಮೊಗ್ಗದ ರಂಗಕರ್ಮಿಗಳು, ನಾಟಕಕಾರರು ಆದಂಥ ಡಾಕ್ಟರ್ ಸಾಸಿವೆಹಳ್ಳಿ ಸತೀಶ್ ಶಿವಮೊಗ್ಗ ಇವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ರಂಗಭೂಮಿಗೆ ಇಡುಕಲಿದೆಯೇ ಕೃತಕ ಬುದ್ಧಿಮತ್ತೆ ಎನ್ನುವ ವಿಷಯವನ್ನು ಮಂಡನೆ ಮಾಡಲಿಕ್ಕೆ ಇದೇ ದೃಶ್ಯಕಲಾ ಕಾಲೇಜಿನ ಪ್ರಾಂಶುಪಾಲರಾದಂಥ ಡಾಕ್ಟರ್ ಜೈರಾಜ್ ಎಂ ಚಿಕ್ಕ ಪಾಟೀಲ್ ಇವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಿಂದಿನ ಈ ವಿಚಾರ ಸಂಕಿರಣದ ಕಾರ್ಯಕ್ರಮವನ್ನು ಸಮನ್ವಯಗೊಳಿಸಲಿಕ್ಕೆ ಆಗಮಿಸಿರ್ತಕ್ಕಂಥ ಡಾಕ್ಟರ್ ದಾದಾಪೀರ್ ನವಿಲೆಹಾಳ್ ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನ ರಂಗಾಯಣದ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಕೋರ್ತಾ ಇದ್ದೇನೆ. ವೃತ್ತಿ ರಂಗಭೂಮಿ ರಂಗಾಯಣ ದಾವಣಗೆರೆಯ ನಿರ್ದೇಶಕರಾದಂಥ ಈ ಎಲ್ಲ ಕಾರ್ಯಕ್ರಮಗಳ ರೂವಾರಿಗಳು ಆದಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಕಡ್ಕೋಳ್ ಸರ್ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇಂದಿನ ಈ ವಿಚಾರ ಸಂಕಿರಣ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಪತ್ರಕರ್ತರು, ಛಾಯಾಗ್ರಾಹಕರು ಹಾಗೂ ವಿದ್ಯಾರ್ಥಿವೃಂದವರು ತಾವೆಲ್ಲ ಆಗಮಿಸಿದ್ದೀರಿ. ಈ ಕಾಲೇಜಿನ ಮತ್ತೆ ಬೇರೆ ಬೇರೆ ಕಾಲೇಜುಗಳಿಂದ ಕೂಡ ಆಗಮಿಸಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ನಿಮ್ಮ B.Ed.ಗೆ ಮೂರನೇ ಸೆಮಿಸ್ಟ್ರಿಗೆ ಸಿಲೆಬಸ್ ಬಂತಲ್ಲ ಕರ್ನಾಟಕ ಸರ್ಕಾರ ಮತ್ತು ಭಾರತ ದೇಶದಲ್ಲೇ ಕೂಡ B.Ed 2 ವರ್ಷ ಆದಮೇಲೆ ಮೂರನೇ ಸೆಮಿಸ್ಟ್ರಿಗೆ ಶಿಕ್ಷಣದಲ್ಲಿ ರಂಗಕಲೆ ಅಥವಾ ಶಿಕ್ಷಣದಲ್ಲಿ ರಂಗಭೂಮಿ ಅನ್ನುವ ಸಿಲೆಬಸ್ಸನ್ನು ತಂದು ನಿಮಗೆ ಇಟ್ಟಿದೆ. ಅದರ ಉದ್ದೇಶ ಬೇರೆ ಬೇರೆದಿದೆ. ನಾವು ಕರ್ನಾಟಕದಾದ್ಯಂತ DSCRTಯಿಂದ ನಾವು 4-5 ಜನ ಶಿಕ್ಷಣದಲ್ಲಿ ರಂಗಕಲೆ ತರಬೇತಿಯನ್ನು ಕೊಡ್ತಾ ಇದ್ದೀವಿ. ರಂಗಭೂಮಿ ಇವತ್ತಿಗೂ ಮತ್ತೆ ಹಿಂದಿಗೂ ಮತ್ತೆ ಮುಂದಕ್ಕೂ ಕೂಡ ಅತ್ಯಂತ ಪ್ರಮುಖವಾದಂತಹ ಕಲಿಕೆಗೆ ಬೇಕಾಗಿರುವಂಥ ಒಂದು ಅಂಗ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾವು ಏನು ಇವತ್ತು ಮನಃಶಾಸ್ತ್ರವನ್ನು ಹೇಳ್ಕೊಡ್ತೇವೆ, ಜೀವನ ಕೌಶಲ್ಯಗಳನ್ನು ಹೇಳ್ಕೊಡ್ತೇವೆ, ಲೈಫ್ ಸ್ಕಿಲ್ಸ್ ಅಂತ ಭಾಳ ಜೋರಾಗಿ ಹೇಳ್ಕೊಟ್ಟು ಒಂದೊಂದು ಪೀರಿಯಡ್ಗೆ 10,000 15,000 ಎಲ್ಲ ದುಡ್ಡು ಅಂತಾರೆ. ಅದನ್ನು ಮೀರಿದಂಥ ಎಕ್ಸ್ಪೀರಿಯನ್ಸು ನಿಮಗೆ ರಂಗಭೂಮಿಯಲ್ಲಿ ಆಗ್ತದೆ. ಜೀವನ ಕೌಶಲ್ಯಗಳನ್ನು ರಂಗಭೂಮಿಯಲ್ಲಿ ಕಲಿಸಿದಷ್ಟು ಚೆನ್ನಾಗಿ ಬೇರೆ ಕಡೆ ಕಲಿಸ್ಲಿಕ್ಕೆ ಆಗೋದಿಲ್ಲ ಅಂತ ನಾನಾದರೂ ಹೇಳಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಅದನ್ನು ಗಮನದಲ್ಲಿಟ್ಕೊಂಡೇ ನಿಮಗೆ ಶಿಕ್ಷಣದಲ್ಲಿ ರಂಗಭೂಮಿಯನ್ನು B.Ed ಕಾಲೇಜಿಗೆ ಮೇಷ್ಟ್ರಾಗೋರಿಗೆ ಅದು ಬೇಕು, ಅವಶ್ಯಕತೆ ಇದೆ ಅಂತೇಳಿ ಇಟ್ಟದ್ದು ಅಂತ ನಾನು ಭಾವಿಸ್ತೇನೆ. ಗ್ರಾಮೀಣ ರಂಗಭೂಮಿ ಅಂತ ವಿಷಯ ಇದೆ. ಅದರ ತಿರುಳು ನೋಟ, ಹೊರಳು ನೋಟ, ನಾವು ಬೇರೆ ಬೇರೆ ಥರ ಅದನ್ನು ಅರ್ಥ ಮಾಡ್ಕೋಬೋದು. ಗ್ರಾಮೀಣ ರಂಗಭೂಮಿ ಅಂದರೆ ಏನು ಅಂತಕ್ಕಂಥದ್ದು ಮೊದಲು ಪ್ರಶ್ನೆ ಬರ್ತದೆ. ಗ್ರಾಮೀಣ ರಂಗಭೂಮಿ ಅಂತಂದರೆ ಹಳ್ಳಿಗಳಲ್ಲಿ ನಾಟಕಗಳನ್ನು ಮಾಡ್ತಾ ಇದ್ರು. ಈಗ ಅದು ನಿಂತೋಗಿದೆ, ಬಹಳ ಹಳ್ಳಿಗಳಲ್ಲಿ ನಿಂತೋಗಿದೆ. ಯಾಕೆಂದರೆ ನಾನು ದಾವಣಗೆರೆ ಜಿಲ್ಲೆಯವನೇ, ನಾನು ಕೂಡ ಸಾಸಿವೆಹಳ್ಳಿ ನಮ್ಮೂರು. ಶ್ರಾವಣ ಮಾಸದಲ್ಲಿ ಶನಿವಾರ ಶನಿ ಪುರಾಣ ಮಾಡ್ತಾ ಇದ್ರು, ನಿಮಗೆ ಈಗಲೂ ಮಾಡ್ತಾರೆ. ಈ ಶನಿ ಪುರಾಣದಲ್ಲಿ ಎರಡು ರೀತಿಯ ಶನಿ ಪುರಾಣಗಳನ್ನು ನಾವು ಕಾಣ್ಬೋದು. ಏನು ಎರಡು ರೀತಿಯ ಶನಿ ಪುರಾಣ ಅಂದರೆ, ಒಬ್ಬ ವ್ಯಕ್ತಿ ಒಂದು ನಾಲ್ಕೈದು ಜನ ನಿಂತ್ಕೊಂಡು ಕಥೆಯನ್ನ, ಶನಿ ಪುರಾಣ ವಿಕ್ರಮಾದಿತ್ಯನ ಕಥೆಯನ್ನ ಹೇಳ್ತಾ ಅಥವಾ ನಳದಮಯಂತಿ ಕಥೆಯನ್ನ ಹೇಳ್ತಾ ಹೇಳ್ತಾ ನಮಗೆ ಅರ್ಥ ಮಾಡಿಸ್ತಾ ಇದ್ರು ಕಥೆಯನ್ನ. ಇನ್ನೊಂದು ಪ್ರಕಾರ ಇತ್ತು ಶನಿ ಪುರಾಣದಲ್ಲೇನೆ, ಅದರಲ್ಲಿ ಪಾತ್ರಗಳನ್ನು ಹಾಕ್ತಾ ಇದ್ರು. ನಾಲ್ಕೇ ಜನ ಬಂದ್ರು ಕೂಡ ಪಾತ್ರವನ್ನು ಹಾಕ್ತಾ ಇದ್ರು. ಒಬ್ರು ವಿಕ್ರಮಾದಿತ್ಯನ ಪಾತ್ರ ಹಾಕಿದ್ರೆ ಅವರೇ ನಾಲ್ಕು ಜನ ಬೇರೆ ಬೇರೆ ಪಾತ್ರ ಮಾಡ್ತಾ ಇದ್ರು. ಅದು ಶನಿ ಪುರಾಣದ ಕಥೆಯನ್ನ ನಮಗೆ ಹೇಳ್ತಾ ಇದ್ರು. ಈ ತರ ಕಥೆಗಳನ್ನ ಹೇಳುವಂಥವ್ರು ಬಹಳಷ್ಟು ಹಳ್ಳಿಗಳಲ್ಲಿ ಅವಾಗ ನಮ್ಮ ಸುತ್ತಮುತ್ತ ಭಾಗದಲ್ಲಿ ಮಾತ್ರ ಅಲ್ಲ, ಇಡೀ ಕರ್ನಾಟಕದಲ್ಲಿ ಬಹಳಷ್ಟು ಹಳ್ಳಿಗಳಲ್ಲಿ ಈ ತರದ ಕಥೆಗಳನ್ನ ಹೇಳುವಂಥವ್ರಿದ್ರು. ಭಜನೆ ಮಾಡುವಂಥವ್ರು, ಶನಿ ಪುರಾಣ ಮಾಡುವಂಥವ್ರು. ಆಮೇಲೆ ಅಲ್ಲಲ್ಲಿ ಬೇರೆ ಬೇರೆ ಕಡೆಗೆ, ಎಲ್ಲ ಕಡೆಗೂ ಇರಲಿಲ್ಲ, ಹರಿಕತೆ ಹೇಳುವವರಿದ್ರು. ಹಾಗೇನೆ ಹರಿಕತೆ ಅವನು ಒಬ್ಬನೇ ನಿಂತ್ಕೊಂಡು ನಮಗೆ ಹತ್ತಾರು ಪಾತ್ರದ ದರ್ಶನವನ್ನು ಮಾಡಿಸ್ತಾ ಇದ್ದ. ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ನಾನು ಅಂತ ಹೇಳಿದ್ರೆ, ಗ್ರಾಮೀಣ ರಂಗಭೂಮಿಗೆ ಈ ಎಲ್ಲ ಪ್ರಕಾರಗಳು ಇನ್ಫ್ಲೂಯೆನ್ಸ್ ಆಗಿ ಬಂದಿರುವಂಥವು. ನೀವು ಅಧ್ಯಯನಗಳನ್ನು ಗಮನಿಸ್ರಿ. ಗ್ರಾಮೀಣ ಪ್ರದೇಶದಲ್ಲಿ ನಾಟಕ ಆರಂಭದ ಕಾಲದಲ್ಲಿ ಮಾಡಲಿಕ್ಕೆ ಶುರು ಮಾಡಿದವರೆಲ್ಲರೂ ಕೂಡ ಪಾತ್ರ ಅಭಿನಯಿಸುವವರು ಶನಿಪುರಾಣದಲ್ಲಿ ಅಭಿನಯಿಸುವವರು ಆಗಿರ್ತಾ ಇದ್ರು, ಹಳ್ಳಿ ನಾಟಕಗಳನ್ನು ಮಾಡುವವರು. ಹಾಡು ಹೇಳೋರು ಯಾರಪ್ಪ ಅಂತ ಹೇಳಿದ್ರೆ, ಆ ಊರಲ್ಲಿ ಭಜನೆಯನ್ನ ಯಾರು ಚೆನ್ನಾಗಿ ಮಾಡ್ತಾರೆ, ಆ ಭಜನೆ ಮಾಡುವಂಥವರಲ್ಲಿ ಸೆಲೆಕ್ಟೆಡ್ ಪೀಪಲ್ನ ಕರ್ಕೊಂಡು ಹಾಡು ಹೇಳಿಸ್ತಾ ಇದ್ರು. ಆ ಹಾಡು ಹೇಳುವಂಥ ಪಾತ್ರಗಳನ್ನ ಅವ್ರಿಗೆ ಕೊಡ್ತಾ ಇದ್ರು. ಅಂದ್ರೆ ಈ ಶನಿಪುರಾಣ ಮತ್ತು ಭಜನೆಯನ್ನ ಮಾಡುವಂಥ ಕಲಾವಿದರೇ ನಮ್ಮ ಭಾಗಗಳಲ್ಲಿ ರಂಗಭೂಮಿಯ ಕಲಾವಿದರಾಗಿ ಶಿಫ್ಟ್ ಆದರು ಆರಂಭದ ದಿನಗಳಲ್ಲಿ. ಕನ್ನಡ ನಾಟಕ ಜಗತ್ತನ್ನ ಶ್ರೀಮಂತಗೊಳಿಸುವಲ್ಲಿ ವೃತ್ತಿ ರಂಗಭೂಮಿ ಏನು ಹೆಸರನ್ನ ಮಾಡಿದೆ, ಅಷ್ಟೇ ಹೆಸರನ್ನ ಗ್ರಾಮೀಣ ರಂಗಭೂಮಿಯೂ ಮಾಡಿದೆ. ಅದರ ಶೇಕಡ ಇಷ್ಟು ಪಾಲನ್ನು ನಾವು ಕೊಡಬೇಕು ಅಂತ ಗಿರಿಡಿ ಗೋವಿಂದರಾಜ್ ಅವರು ದಾಖಲೆ ಮಾಡ್ತಾರೆ. ನಿಮ್ಮಲ್ಲಿ ಪುರುವಂತಿಕೆ ಅಂತ ಮಾಡ್ತಾರೆ, ಗೊತ್ತಿದೆ ನಿಮಗೆ? ಪುರುವಂತಿಕೆ ಅಂತ, ವೀರಭದ್ರ ಕುಣಿತ ಅಂತ ಮಾಡ್ತಾರೆ ಗೊತ್ತಾ? ವೀರಭದ್ರನ ಕುಣಿತ ಅಂತ, ಆಹಾ ರುದ್ರ ಅಂತೆಲ್ಲ ಹೇಳ್ತಾರಲ್ಲ ಮದುವೆಗಳಲ್ಲಿ, ವೀರಭದ್ರ ಇದರಲ್ಲಿ. ಆ ಪುರುವಂತಿಕೆ ಮಾಡುವ ಸಂದರ್ಭದಲ್ಲಿ ನಾಲ್ಕೈದು ಜನ ಪುರುವಂತರು ದಕ್ಷಬ್ರಹ್ಮನ ಕಥೆಯನ್ನು ಅಥವಾ ಇನ್ನ ಯಾವುದೋ ವೀರಭದ್ರನ ಅವತಾರದ ಕಥೆಯನ್ನು ಹೇಳ್ತಾರೆ.
ಈ ಕಥೆಯನ್ನು ಹೇಳುವಾಗ ಆ ನಾಲ್ಕೈದು ಜನರೇ ಪಾತ್ರಗಳಾಗಿ ಬದಲಾಗಿ ವೀರಭದ್ರನ ಪಾತ್ರವನ್ನ, ಒಬ್ರು ಗೌರಿ ಪಾತ್ರವನ್ನ, ಶಿವನ ಪಾತ್ರವನ್ನ ಹಿಂಗೆ ಅಭಿನಯಿಸ್ತಾ ಹೋಗ್ತಾರೆ ಅಲ್ಲೇನೆ. ಅದೊಂದು ನಾಟಕದ ಕ್ರಿಯೆ. ರಂಗಭೂಮಿ ಬೆಳ್ಕೊಂಬಂದಿದ್ದೇ ಹಿಂಗೇನೆ. ಒಂದು ಹಳ್ಳಿ ಸಾಂಸ್ಕೃತಿಕವಾಗಿ ಸಾಮಾಜಿಕವಾಗಿ ಬೆಳೆದಿದೆ ಅಂತೇಳಿದ್ರೆ ಅದರಲ್ಲಿ ರಂಗಭೂಮಿಯ ಪಾತ್ರ ಹಿರಿದಾದದ್ದು. ನೀವು ಇವತ್ತಿಗೂ ಹಿಂದಿಗೂ ಸ್ವಲ್ಪ ನೋಡಿ, ಒಂದು ಶ್ರೀಮಂತರ ಮನೆ ಇರ್ತದೆ, ಅವ್ರ ಗೌಡ್ರೋ ಇನ್ನೇನೋ ಮೇಲ್ಜಾತಿಯವರೋ ಯಾರೋ ಆಗಿರ್ತಾರೆ. ಅವ್ರ ಮನೆಯಲ್ಲಿ ಕಸ ಹೊಡಿಯೋನೋ ಕೆಲಸ ಮಾಡೋನೋ ಗದ್ದೆ ಕೆಲಸ ಮಾಡೋನೋ ಯಾರೋ ಒಬ್ಬ ಇರ್ತಾನೆ. ಅವ್ರ ಮನೇಲಿ ದನ ಕಾಯೋನೋ ಯಾರೋ ಒಬ್ಬ ಇರ್ತಾನೆ ಅಂತ ಇಟ್ಕೊಳ್ಳಿ. ಅವನು ನಾವು ಇವತ್ತಿನ ಕಾಲಕ್ಕೆ ಅವತ್ತಿನ ಕಾಲಕ್ಕೆ ಅಂತ ಇದ್ವಲ್ಲ ಹಂಗೆ ಸ್ವಲ್ಪ ಅವನು ಜಾತಿಯಲ್ಲಿ ಹಿಂದುಳಿದವನಾಗಿರ್ತಾನೆ. ಆದರೆ ಹಳ್ಳಿ ನಾಟಕಗಳನ್ನು ಮಾಡುವ ಸಂದರ್ಭದಲ್ಲಿ ನಾನು ಎಷ್ಟೋ ಸಂದರ್ಭದಲ್ಲಿ ನಾನು ನೋಡಿರುವ ಉದಾಹರಣೆಗಳನ್ನು ನಿಮಗೆ ಹೇಳ್ತಾ ಇರೋದು. ನಾಟಕಗಳಲ್ಲಿ ಆ ಗೌಡ್ರ ಮನೆಯ ಆಳು ನಾಯಕನ ಪಾತ್ರವನ್ನು ಮಾಡಿರ್ತಾನೆ, ಗೌಡ್ರು ಹಿಂಗ್ ಬಂದು ಕಸಗಿಸ ಹೊಡೆದೋಗಿರೋ ಪಾತ್ರವನ್ನು ಮಾಡ್ರಿ, ಯಾಕೆ ಡೈಲಾಗ್ ಹೇಳಕ್ ಬರ್ತಿರಲ್ಲ ಕರೆಕ್ಟಾಗಿ ಕಲ್ತ್ಕೊಂಡ್ಬಿಟ್ಟು. ಈ ಥರದ ಅನೇಕ ಉದಾಹರಣೆಗಳನ್ನು ನಾವು ನೋಡಿದ್ದೇವೆ. ಅಂದ್ರೆ ಇಲ್ಲೊಂದು ಜಾತಿಯ ಹೈರಾರ್ಕಿ ಇರ್ತಿರ್ಲಿಲ್ಲ. ರಂಗಭೂಮಿಗೆ ಬಂದ ತಕ್ಷಣ ಅದನ್ನೆಲ್ಲ ಬಿಟ್ಟುಬಿಡ್ತಾ ಇದ್ರು. ಇಲ್ಲಿ ದಾದಾಪೀರ್ ನವಿಲೆಹಾಳವರಿದ್ದಾರೆ. ನವಿಲೆಹಾಳಲ್ಲಿ ಹೊನ್ನೂರು ಸಾಬ್ ಅಂತ ಇದ್ರು. ನಾನು ಅವ್ರ ಊರಿಗೆ ಹೋದ ಅಂದ್ರೆ ಸುತ್ತಮುತ್ತ ನಾನು ಓಡಾಡಿ ಗಮನಿಸಿರೋದನ್ನ ಹೇಳ್ತಾ ಇರೋದು ನಿಮಗೆ. ಅಲ್ಲಿ ಅವರಿಗೆ ಅವ್ರ ಊರಲ್ಲಿ ಬಹಳಷ್ಟು ಜನಕ್ಕೆ ಹೊನ್ನೂರು ಸಾಬ್ ಅಂದ್ರೆ ಗೊತ್ತಾಗ್ತಿರ್ಲಿಲ್ಲ, ಕೊಂತಿ ಸಾಬ್ ಅಂತ ಕರಿಬೇಕಾಯ್ತು ಅವ್ರಿಗೆ. ಕೊಂತಿ ಸಾಬ್ ಅಂತ ಕರಿತಾ ಇದ್ರು. ಏನ್ ಕೊಂತಿ ಸಾಬ್ ಅಂದ್ರೆ ಅವರು ಫೇಮಸ್ ಕುಂತಿ ಪಾತ್ರ ಮಾಡಕ್ಕೆ. ಅಂದ್ರೆ ನೋಡಿ, ಅದು ಅಲ್ಲಿ ಧರ್ಮ ಇಲ್ಲ, ಜಾತಿ ಇಲ್ಲ, ಯಾವುದೂ ಇಲ್ಲ. ಆಮೇಲೆ ಕುಂತಿ ಪಾತ್ರ ಅವ್ರು ಮಾಡಬೇಕು ಇವ್ರು ಮಾಡಬೇಕು ಅಂತೇಳಿ ಈಗ ನಾವು ಬಹಳ ಸೊಫಿಸ್ಟಿಕೇಟೆಡ್ ಆಗಿದ್ದೀವಿ. ರಾಜಕಾರಣ ಗಟ್ಟಿ ಆದಾದಂಗೆ ಆದಾದಂಗೆ ಜಾತಿಯನ್ನ ಗಟ್ಟಿ ಮಾಡ್ತಾ ಇದೀವಿ, ಧರ್ಮವನ್ನ ಗಟ್ಟಿ ಮಾಡ್ತಾ ಇದ್ದೀವಿ ಅಲ್ವಾ. ನಮ್ಮದೇ ಆದಂಥ ಒಂದು ಸರ್ಕಲ್ ಅನ್ನು ಹಾಕೊಂಡು ಅಲ್ಲೇ ಬದುಕಬೇಕು ಅಂತ ಕರಿತೀವಿ. ಇವನು ಮಾತ್ರ ಈ ಹೆಸರು ಹೇಳ್ಬೋದು, ಇವನು ಮಾತ್ರ ಈ ಹೆಸರು ಹೇಳ್ಬಾರ್ದು, ಈ ಥರದ್ದೆಲ್ಲ ಈಗ ನಾವು ವಿದ್ಯಾವಂತರು ಆದಾದಂಗೆ ಅನಕ್ಷರಸ್ಥರಿಗಿಂತ ಕಡೆಯಾಗಿ ನಾವು ಏನು ಬದುಕ್ತಾ ಇದ್ವಲ್ಲ ಈ ಸಿಚುವೇಶನ್ ಅಲ್ಲಿ ರಾಜಕಾರಣದ ಕಾರಣದಿಂದ. ಆದರೆ ಗ್ರಾಮೀಣ ಪ್ರದೇಶದ ರಂಗಭೂಮಿ ಅದೆಲ್ಲದನ್ನು ಮರೆಸಿ, ಅದೆಲ್ಲದನ್ನು ಬಿಟ್ಟು ಎಲ್ಲ ಧರ್ಮಗಳು ಒಂದೇ, ಎಲ್ಲ ಜಾತಿಗಳು ಒಂದೇ, ಎಲ್ಲವೂ ಒಂದೇ ಅಂತಕ್ಕಂಥದ್ದನ್ನ ಕಲಿಸಿಕೊಟ್ಟಂಥದ್ದು ಗ್ರಾಮೀಣ ರಂಗಭೂಮಿ ಅಂತ ನಾವು ಬಹಳ ಧೈರ್ಯವಾಗಿ ಹೇಳ್ಬೋದು. ನಾನು ಇದುವರೆಗೆ ನಿಮಗೆ ಗ್ರಾಮೀಣ ರಂಗಭೂಮಿಯಲ್ಲಿ ಟೆಕ್ಸ್ಟಲ್ಲಿ ಭಾಳಷ್ಟು ಸಿಗ್ತದೆ ನಿಮಗೆ. ನೀವು ಟೆಕ್ಸ್ಟ್ ಓಪನ್ ಮಾಡಿದರೆ ಗೂಗಲಲ್ಲಿ ಕಡಿಮೆ ಸಿಗುತ್ತೆ. ಟೆಕ್ಸ್ಟಲ್ಲಿ ತುಂಬ ಟೆಕ್ಸ್ಟ್ಗಳಲ್ಲಿ HK Ranganath ಬರೆದಿರುವ ಪುಸ್ತಕ, ಈ ಥರದ ಕೆಲವು ಪುಸ್ತಕಗಳಲ್ಲಿ ನಿಮಗೆ ಗ್ರಾಮೀಣ ರಂಗಭೂಮಿಯಲ್ಲಿ ಸಿಗ್ತದೆ. ನಾನು ಅಲ್ಲಿ ಸಿಗುವ ಮಾಹಿತಿಗಿಂತ ಲೋಕಲಲ್ಲಿ ನಾನು ನೋಡಿದ ರಾಂಪುರದ ಜಾತ್ರೆಯನ್ನು ಇಟ್ಕೊಂಡು ಹೊನ್ನಾಳಿ, ಚಿಕ್ಕಮಗಳೂರು ಮುಂತಾದ ಜಿಲ್ಲೆಗಳಲ್ಲಿ ನಾನು ಅಧ್ಯಯನ ಮಾಡಿದ ಕೆಲವು ಅಂಶಗಳನ್ನು ನಿಮ್ಮ ಮುಂದೆ ಹಂಚಿಕೊಂಡಿದ್ದೀನಿ. ಇಷ್ಟೊತ್ತು ನನ್ನ ಮಾತುಗಳನ್ನು ತಾಳ್ಮೆಯಿಂದ ಕೇಳಿದ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಮೂಲತವಾಗಿ ಈ ಚಿತ್ರಕಲಾ ಶಾಲೆಯಲ್ಲಿ ಇಂಥ ಒಂದು ಸಾಂಸ್ಕೃತಿಕ ಚಟುವಟಿಕೆಗಳು ನಿತ್ಯ ನಿರಂತರ ನಡಿಬೇಕನ್ನುವಂಥ ಸದುದ್ದೇಶದಿಂದ ನಾವು ನಾಟಕ ಇರ್ಬೋದು, ಯಕ್ಷಗಾನ ಇರ್ಬೋದು, ಕಲೆಗೆ ಸಂಬಂಧಪಟ್ಟಂತಹ ಚಟುವಟಿಕೆಗಳು ಇತ್ತೀಚಿನ ಒಂದು ವರ್ಷಗಳಲ್ಲಿ ಈ ಕಾಲೇಜಿನಲ್ಲಿ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಯಾಕಂದರೆ ಇಂಟರ್ ಡಿಸಿಪ್ಲಿನರಿ ಅಂದರೆ ಅಂತರ್ಶಿಸ್ತೀಯ ಅಧ್ಯಯನ ವಿದ್ಯಾರ್ಥಿಗಳಿಗೆ ಕಲಾವಿದರಲ್ಲಿ ಆಗಬೇಕು. ಆ ಮೂಲಕ ಕಲಾಸಕ್ತರು ಒಂದು ವಿಭಿನ್ನವಾಗಿ ಬೆಳಿಬೇಕನ್ನುವಂಥ ಸದುದ್ದೇಶದಿಂದನೇ ನಾವು ನಮ್ಮ ಕಾಲೇಜ್ನಲ್ಲವರು ಇಂಥ ಒಂದು ಕಾರ್ಯಕ್ರಮ ಇಟ್ಕೊಳ್ತೀನಿ ಅಂದಾಗ ಭಾಳ ಸಂತೋಷದಿಂದ ಅವರಿಗೆ ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದೇವೆ. ಡಾಕ್ಟರ್ ಮನಮೋಹನ್ ಸಿಂಗ್ ಒಂದು ಮಾತು ಹೇಳ್ತಾರೆ, ಆ ಮಾತಿನ ಮುಖಾಂತರ ಈ ಶೀರ್ಷಿಕೆಗೆ ನಾನು ಓಪನ್ ಮಾಡ್ತೀನಿ. ಯಾವ ಚಿಂತನೆಗೆ ಕಾಲ ಪರಿಪಕ್ವವಾಗಿದೆಯೋ ಅಂಥ ಚಿಂತನೆಯನ್ನು ತಡೆಯಲು ಜಗತ್ತಿನ ಯಾವ ಶಕ್ತಿಯಿಂದಲೂ ಸಾಧ್ಯ ಇಲ್ಲ. 1994ರಲ್ಲಿ ಅವರು ಬಜೆಟ್ ಮಂಡನೆ ಮಾಡುವಾಗ ಈ ಮಾತು ಹೇಳ್ತಾರೆ. ಯಾಕಂದರೆ ಭಾರತ ಆರ್ಥಿಕವಾಗಿ ಬಹಳ ಸಂಕಷ್ಟದಲ್ಲಿದ್ದಾಗ ಅವರಿಗೆ ಆರ್ಥಿಕ ಮಂತ್ರಿಯ ಮಾಡಿದಾಗ ಅವರು ಜಾಗತೀಕರಣ, ಉದಾರೀಕರಣ ಮತ್ತು ಖಾಸಗೀಕರಣವನ್ನು ಓಪನ್ ಮಾಡಿದರೆ ಮಾತ್ರ ಭಾರತ ಆರ್ಥಿಕವಾಗಿ ಸದೃಢವಾಗುತ್ತೆ, ಅದನ್ನು ವಿರೋಧ ಮಾಡೋದು ಬೇಡ, ಅದಕ್ಕೆ ಜಗತ್ತಿಗೆ ನಮ್ಮನ್ನು ನಾವು ಓಪನ್ ಮಾಡ್ಕೊಳ್ಬೇಕು ಅನ್ನೋಂಥ ಉದ್ದೇಶದಿಂದ ಈ ವಿಷಯ ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ನೋಡಬೇಕಾದರೆ ಇವತ್ತು ವೃತ್ತಿ ರಂಗಭೂಮಿ ಸಹ ಓಪನ್ ಆಗಬೇಕಾಗತ್ತೆ. ಯಾವುದಕ್ಕೆ? ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಗೆ ನಾವು ಓಪನ್ ಆಗಲಿಲ್ಲ ಅಂದರೆ ಕಷ್ಟ ಆಗತ್ತೆ. ಹಾಗಾದರೆ ಇಲ್ಲಿ ಕೃತಕ ಬುದ್ಧಿಮತ್ತೆ ಅಂದರೆ ಏನು? ಸಾಮಾನ್ಯ ಅರ್ಥದಲ್ಲಿ ಹೇಳೋದಾದರೆ ಸಹಜವಾದದ್ದಲ್ಲದೆಲ್ಲವನ್ನೂ ಕೃತಕವಾಗುತ್ತದೆ. ಇದು ನನ್ನ ಧ್ವನಿ ನ್ಯಾಚುರಲ್ಲು, ಈಗ ಮಾತಾಡ್ತಾ ಇದ್ದದ್ದು ಕೃತಕ, ಇದೇ ಕೃತಕ ಬುದ್ಧಿಮತ್ತೆ. ಕೃತಕತೆ ಅಂದರೆ ಏನು ಅಂದರೆ ನ್ಯಾಚುರಲ್ ಅಲ್ಲದೆ ಇರ್ತಕ್ಕಂಥದ್ದು. ಉದಾಹರಣೆ, ಫ್ಯಾನ್ ಇದೆ, ಲೈಟ್ ಇದೆ, ಇದು ಕೃತಕ. ಸೂರ್ಯನ ಬೆಳಕು, ಗಿಡದ ಗಾಳಿ ನಮಗೆ ನ್ಯಾಚುರಲ್. ಕೃತಕತೆ ಅಂದರೆ ಏನು ಅಂತ ಸರಳ ಭಾಷೆಯಲ್ಲಿ ವಿದ್ಯಾರ್ಥಿಗಳು ತಿಳ್ಕೊಬೇಕು. ಆಮೇಲೆ ನಾವು ಅದರ ಡಿಕ್ಷನರಿ ಮೀನಿಂಗ್ ಹೋಗೋಣ ಮುಂದೆ. ವೃತ್ತಿರಂಗ ಭೂಮಿ ಕರ್ನಾಟಕವನ್ನು ಒಳಗೊಂಡಂತೆ, ಭಾರತವನ್ನು ಒಳಗೊಂಡಂತೆ ಕಾಲಕಾಲಕ್ಕೆ ಅದು ಬದಲಾವಣೆಗಳನ್ನು ಮಾಡ್ಕೊಂಡು ಬಂದಿದೆ. ಇವತ್ತಿನ ನಾಟಕನೇ ಅವರು ಆಗಲೇ ಉದಾಹರಣೆ ಕೊಟ್ಟರು, ಮಾಯಾಬಜಾರ ನಾಟಕ ಒಂದು ಹೊಸ ಪ್ರಯೋಗ, ಹೊಸ ದಾಖಲೆಯಲ್ಲಿ ಇದೆ ಅಂತ. ಅದರಲ್ಲೂ ಸಹ ಅಲ್ಲಿ ಬಳಸ್ತಕ್ಕಂಥ ಟೆಕ್ನಿಕ್ ಏನಿದೆ ಅಲ್ಲ, ಅದು ಕೃತಕತೆನೇ ಆಗಿರುತ್ತೆ. ಅಂದರೆ ಮೊದಲು ಮಾಡ್ತಕ್ಕಂಥ ನಾಟಕಕ್ಕೂ ಈಗ ಅವಳು ನಾಟಕದಲ್ಲಿ ಬದಲಾವಣೆ ತರ್ತಾ ಇರೋದರಲ್ಲಿ ಏನಾಗ್ತಾ ಇದೆ ಅಂದರೆ ಕಾಲಕ್ಕೆ ತಕ್ಕಂತೆ ನಾವು ಏನು ಮಾಡ್ತೀವಿ, ಈ ಬದಲಾವಣೆಗೆ ಒಳಗಾಗ್ತೀವಿ. ಹಾಗಾದ್ರೆ ಈ ಬದಲಾವಣೆ ಯಾವಾಗಾಯಿತು ಅಂದರೆ ಸಾಮಾನ್ಯ ಬಹಳ ಹಿಂದಾಗಿದೆ. ನಾನು ಒಂದು ಕಾಲಘಟ್ಟದಿಂದ ಹೇಳ್ತಾ ಇದ್ದೀನಿ. 15ನೇ ಶತಮಾನದಿಂದ 20ನೇ ಶತಮಾನದವರೆಗೆ ನಾವು ಏನಾದೀವಿ ಅಂತಂದರೆ, 15ನೇ ಶತಮಾನದಲ್ಲಿ ಮುದ್ರಣ ಯಂತ್ರ, 16, 17ನೇ ಶತಮಾನದಲ್ಲಿ ಪತ್ರಿಕೆ, 18ನೇ ಶತಮಾನದಲ್ಲಿ ಕೈಗಾರಿಕೆ ಕ್ರಾಂತಿ, 19ನೇ ಶತಮಾನದಲ್ಲಿ ರೇಡಿಯೋ ದೂರದರ್ಶನ, 20ನೇ ಶತಮಾನದಲ್ಲಿನ ಶೈಕ್ಷಣಿಕ ಮತ್ತು ಸಂಪರ್ಕ ಕ್ರಾಂತಿ, ಈ ಎಲ್ಲ ಮುಂತಾದವುಗಳು 500 ವರ್ಷಗಳ ಒಟ್ಟು ಕಾಲಾವಧಿಯಲ್ಲಿ ನಾಗರಿಕ ಸಮಾಜವನ್ನು ಹೊಸ ದಿಕ್ಕಿನೆಡೆಗೆ ಚಲಿಸುವಂತೆ ಮಾಡಿದೆ.
ಮತ್ತು ಚಲನಶೀಲ ಕ್ರಮಗಳು ನಿಧಾನವಾಗಿ ವಾಸ್ತವದಿಂದ ನಾವು ಈ ಕಡೆ ವಾಲ್ತಾ ಬಂದಿವಿ. ಯಾಕಂದ್ರೆ ಕೈಗಾರಿಕೆ ಕ್ರಾಂತಿ ಬಂದ ನಂತರ ಗಡಿಗೆ, ಮಡಿಕೆ ಎಲ್ಲ ಇಕ್ವಿಪ್ಮೆಂಟ್ಸ್, ಮನೆಯಲ್ಲಿ ಬಳಸ್ತಕ್ಕಂತಹ ಎಲ್ಲ ಇಕ್ವಿಪ್ಮೆಂಟ್ಸ್ ಏನು ಬದಲಾದವು. ಈಗ ನಾವು ಇವತ್ತು ಕುಕ್ಕರ್ನಲ್ಲಿ ಅಡುಗೆ ಮಾಡ್ತಕ್ಕಂಥದ್ದು ಇರ್ಬೋದು, ಇವಾಗ ಅಡುಗೆ ಮಾಡೋದು ಇಲ್ಲ, ಟೈಮ್ ಇಟ್ಟು ಅಲ್ಲಿ ಬಟನ್ ಹೊಡೆದು ಬಂದ್ರೆ ಸಾಕಾಗುತ್ತಿತ್ತು. ಅಂದರೆ ಅದು ನಾನು ಸುಮ್ಮ ಕಾಲಾವಧಿ ಕೊಡ್ತಾ ಇದ್ದಿದ್ದು ಒಂದು 500 ವರ್ಷದಿಂದ ನಮಗೆ ಗೊತ್ತಿಲ್ಲಂತೆ ನಾವು ಕಾಲಕ್ರಮೇಣ ಏನು ಮಾಡಿದ್ವಿ, ಈ ರೀತಿಯಲ್ಲಿ ಬದಲಾವಣೆಗೆ ಬರ್ತಾ ಇದ್ದೀವಿ, ಬಂದಾಗಿದೆ. ಮತ್ತೊಮ್ಮೆ ನನಗೆ ಈ ರಂಗಾಯಣದ ವೃತ್ತಿ ರಂಗಭೂಮಿ ರಂಗಾಯಣ ದಾವಣಗೆರೆ ಇಡೀ ತಂಡಕ್ಕೆ, ಯಾಕೆಂದರೆ ಚಿತ್ರಕಲಾವಿದರನ್ನು ಇಂಥ ಒಂದು ವಿಶೇಷವಾಗಿ ಚಿತ್ರಕಲೆಯಲ್ಲಿ ಸಾಹಿತ್ಯ ಇರ್ಬೋದು, ನಾಟಕ ಇರ್ಬೋದು, ಸಂಗೀತ ಇರ್ಬೋದು, ಚಿತ್ರಕಲಾವಿದರನ್ನು ಒಂದು ವಿಷಯಕ್ಕೆ ಕರೆದು ಮಾತಾಡಿಸೋಕ್ಕೆ ಈ ಹಿಂದೆ ಮಾಡ್ತಾ ಇರಲಿಲ್ಲ. ಚಿತ್ರಕಲಾವಿದರೇ ಅಲ್ಲಿ ಏನು ನಡೆದು ಹೋಗಿ ಇವರೇ ಚಿತ್ರ ಇಟ್ಕೊಂಡು ಕೂಡೋದೈತಿತ್ತು. ಹಾಗಲ್ಲ, ಪ್ರತಿಯೊಂದು ಕಲೆಗಳು ಪೂರಕವಾಗಿರ್ತವೆ. ಒಂದು ಕಲೆಯ ಸಂಭ್ರಮ ನಡೆದಾಗ ಇನ್ನೊಂದು ಕಲೆಗೆ ಕರೀಬೇಕಾಗತ್ತೆ. ಯಾವ ರೀತಿಯಲ್ಲಿ ಮನೆಯಲ್ಲಿ ಮದುವೆ ಸಂಭ್ರಮ ಇದ್ದಾಗ ಅಕ್ಕಪಕ್ಕದವರು ಬಂಧು ಸ್ನೇಹಿತರೆಲ್ಲ ಕರಿತೀವಲ್ಲ, ಹಾಗೆ ಅದು ನಮ್ಮ ವಜ್ರ ಮಹೋತ್ಸವ ಇದ್ದಾಗ ನಾವು ಎಲ್ಲರಿಗೂ ಕರೀತಾ ಇದ್ದೇವೆ, ನಾಟಕ ಉತ್ಸವ ಇದ್ದಾಗ ಎಲ್ಲ ಕಲಾವಿದರನ್ನ ಕರೀರಿ. ಬರೀ ಆ ಸಮುದಾಯದ ಅಂದ್ರೆ ಆ ಕಲಾ ಸಮುದಾಯದರನ್ನ ಅಷ್ಟೇ ಕರ್ಕೊಂಡು ಹೋದಾಗ ತಪ್ಪಾಗುತ್ತೆ. ವಿಸ್ತಾರವಾಗಿ ಬೆಳಿಬೇಕಾದಾಗ ಕುಡುಕೊಳ್ಳುವ ಒಂದು ಸಂಸ್ಕೃತಿನೂ ಬೆಳಿಬೇಕನ್ನಂಥ ಸದುದ್ದೇಶ ನಮ್ಮದಿದೆ. ಹೀಗಾಗಿನೇ ನಾವು ಇಲ್ಲಿ ಅನೇಕ ಚಟುವಟಿಕೆಗಳಿಗೆ ಅವಕಾಶ ಮಾಡಿಕೊಟ್ಟಿವಿ. ಇದರ ಸದುಪಯೋಗ ತಗೊಳ್ರಿ. ನಮಗೂ ಒಂದು ಚಿತ್ರಕಲಾವಿದರಿಗೆ ಈ ಒಂದು ವೃತ್ತಿ ರಂಗಭೂಮಿಯ ಕಾರ್ಯ ಇದರಲ್ಲಿ ಸೆಮಿನಾರ್ನಲ್ಲಿ ಮಾತಾಡೋಕ್ಕೆ ಇಡೀ ಒಂದು ಕಾಲೇಜಿನ ಪರವಾಗಿ ನನಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಆ ಎಲ್ಲ ತಂಡದವರಿಗೆ ನನ್ನ ಕಾಲೇಜಿನ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಾ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ. ನಮಸ್ಕಾರ.